ಹಲೋ ಅದೇ ಅದೇ ನಿಮ್ದಿನ ಆಡಿಯೋ ಒಂದು ವೈರಲ್ ಆಗ್ತಾ ಇದೆ.
ಹಲೋ, ಇಲ್ಲ ಸರ್, ಅದೆಲ್ಲ ತಿರುಸಿ ಪರುಸಿ ನನ್ನ ಮಗ ಏನೇನೋ ಮಾಡಿಬಿಟ್ಟಿದ್ದಾನೆ. ಅದನ್ನೇ ಇವಾಗ ಪವರ್ ಟಿವಿಲಿ ಕೂತ್ಕೊಂಡು ಹೇಳಿದೆ ನಾನೀಗ.
ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ, ಬೇರೆ ಟಿವಿಯಲ್ಲಿ ಯಾಕೆ ನಾ ಮಾತಾಡ್ ಹಾಂ ಅಲ್ಲನಾ, ಒಂದು ಒಂದು ಮಾತನಾ, ಒಂದು ಮಾತು, ನಿಮ್ಮ ಮೊನ್ನೆ ಎಂ ಪಿ ಮಾಡಿದ ದೇವೇಗೌಡ್ರಲ್ಲನಾ
ಅದು ಯಾರಿಗೆ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಅದು ನನಗೀಗ ನಾನು ನಾನು ಒನ್ ಅವರ್ ಕೂತ್ಕೊಂಡು ಹಾಂ ಇಲ್ಲಿಗೆ
ಮಂಡ್ಯಾಗೆ?
ಐದು ತಿಂಗಳಿಗೆ ಹೌದು, ನಾನೇ ಮೂವತ್ತೈದು ಕೋಟಿ ಖರ್ಚು ಮಾಡ್ಕೊಂಡು ಸಾಲ ಮಾಡ್ಕೊಂಡೆ ನಾನೇ.
ಅಣ್ಣ, ಮೂವತ್ತೈದು ಕೋಟಿ ಖರ್ಚು ಮಾಡ್ಕೊಂಡು ನೀನು ಇಂಡಿಪೆಂಡೆಂಟ್ ಆಗಿ ನಿಂತು ನೂರು ಕೋಟಿ ಖರ್ಚು ಮಾಡಿದ್ರು ಯಾಕನ ಆಗ್ತಾ ಇರಲಿಲ್ಲ?
ನಾವು ಇಂಡಿಪೆಂಡೆಂಟಾಗಿ ಹೋಯ್ತಿರ್ಲಿಲ್ಲ ನಾವು.
ಜೆ ಡಿ ಎಸ್ ಸಿಂಬಲ್ ಅಲ್ಲ, ಜೆ ಡಿ ಎಸ್ ಸಿಂಬಲ್ ಮೇಲೆ ನೀನು ಎಂ ಪಿ ಆಗಿದ್ದನಾ?
ಅಲ್ಲ, ನಾವು ಒಂದು ನಿಮಿಷ ಕೇಳಿ ಕಾರ್ತಿಕ್, ಕೇಳಿ ಒಂದು ನಿಮಿಷ ಬಿಡು ಈಗ ಕೇಳಿಲ್ಲಿ ಈಗ ನಾನು.
ಹಾಂ, ಅಲ್ಲ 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 ಇರಲಿ, ಅದು ಏನಾದರೂ ಇರಲಿ ಅಣ್ಣ, ದೇವೇಗೌಡರು ಸಾವು ಬಯಸುವಷ್ಟು ದೊಡ್ಡವರಾಗ್ಬಿಟ್ಟಿದ್ದೀರಣ್ಣ.
ಏಯ್, ನಾನು ದೇವ್ರನಿಗೂ ಹಂಗೆ ಹೇಳಿಲ್ಲ ಬಿಡುಗರು, ನೀನು ಸುಮ್ಮನೆ
ನಿಮ್ಮ ತಾಯಿ ಅಣ್ಣ ಅನ್ನಿಲ್ವಣ್ಣ?
ಕೇಳೇ ಇಲ್ಲಿ, ನಾನು ಹೇಳೋದು ಕೇಳ್ಕೊ, ದೇವ್ರನ್ನ ಹೇಳ್ತೀನಿ ಕೇಳು ಕಾರ್ತಿಕ್, ನೀನು ಕೇಳ್ಕೊ.
ಅಲ್ಲ, ಗೌರವ ಕೊಡ್ತಾ ಇದ್ದೀನಿ ನಾನೊಬ್ಬ ದೇವ್ ಅಯ್ಯೋ
ಇಲ್ಲ ಅದಕ್ಕೋಸ್ಕರಲೇ ನಾನು ನಿನಗೆ ಅದ್ರ ಇನ್ನಾದ್ರೂ ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ. ನೀನು ಕಾರ್ತಿಕ್ ಅಂತಲೇ ಮಾತಾಡ್ತಾ ಇದ್ದೀನಿ, ಕೇಳ್ಕೊ.
ಹಾಂ ಹಾಂ
ಆ ಸೂಳೆ ಮಗನ ಕೈಲಿ ಮಾತಾಡುವಾಗ ಅವನು ನನ್ನನ್ನು ಏನೇನೋ ಬಾಯಿ ಬಿಚ್ಚಿಟ್ಟ.
ಹಾಂ
ಅವೆಲ್ಲ ಅವನು ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿಲ್ಲ.
ಹಾಂ ಹಾಂ ಅಲ್ಲ, ನೀವು ರೆಕಾರ್ಡ್ ಮಾಡಿ ನೀವು ಬಿಡ್ರ ನಾವೆಲ್ಲ.
ಇಲ್ಲಿ ಕೂತು ಓಟ್ ನಾವು ಹಂಗೆಲ್ಲ ಮಾಡಿಲ್ವಲ್ಲ.
ಹಾಂ
ಈಗ ಒಂದು ತಿಳ್ಕೊ ಕಾರ್ತಿಕ್, ಕೇಳಿಲ್ಲ, ಅವನ್ನ ಭೇಟಿ ಮಾಡಿರೋದೇ ನಾನು ಇಪ್ಪತ್ತೊಂಬತ್ತನೇ ತಾರೀಕು.
ಹಾಂ
ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ಎಲ್ಲ ಪೆನ್ ಡ್ರೈವ್ ಎಲ್ಲ ಹಂಚಾಗಿರ್ಲಿಲ್ವಾ?
ಅಲ್ಲ, ನೀವು ಜೆ ಡಿ ಎಸ್ ವಿರುದ್ಧ ಮಾತಾಡಿ ನಿಮ್ಮ ಮೇಲೆ ಒಂದು ಗೌರವ ಇತ್ತು. ದೇವೇಗೌಡರು ಸಾವು ಬಯಸಿದಿರಲ್ಲ, ನಮ್ಮ ತಾಯಿನೂ ನಿಮ್ಗೆ ದೇವರು ಒಳ್ಳೇದು ಮಾಡಲ್ಲ.
ಏ ಇಲ್ಲಪ್ಪ, ನೀನು ಸುಮ್ಮನೆ ನಾನು ಹೇಳಿದ್ದೀನಿ ಕೇಳಿಲ್ಲ, ಕೇಳ್ಕೊ ಏನು ಹೇಳಿದ್ದೀನಿ.
ಸತ್ಯ ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ.
ಏ ಕಾರ್ತಿಕ್,
ದೇವೇಗೌಡರೆಲ್ಲ ಸೂಸೈಡ್ ಮಾಡ್ಕೊಳ್ಳಿ, ನೀವು ಸೂಸೈಡ್ ಮಾಡ್ಕೊಂತೀರಿ.
ಅಲ್ಲ ಕೇಳಿಲ್ಲ, ಒಂದು ನಿಮಿಷ ಕೇಳಿಲ್ಲಿ, ಕೇಳ್ಕೊಳಪ್ಪ ನೀನು ಸ್ವಲ್ಪ ಕಾರ್ತಿಕ್ ಕೇಳ್ಕೊ ಇಲ್ಲಿ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀವು ಸೂಸೈಡ್ ಮಾಡ್ಕೊಂತೀರಿ.
ನಾನು ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತತ್ತಾರೆ ಇವರೆಲ್ಲವ, ಮಾಡಿಬಿಟ್ರು ಇವರೆಲ್ಲವ ಇಂಥ ಸ ಈ ಏಜಲ್ಲಿ.
ಆ ಮಾತಂದಿಲ್ಲ, ದೇವೇಗೌಡರು ಇನ್ನೂ ಸೂಸೈಡ್ ಮಾಡ್ಕೊಂಡಿಲ್ವಲ್ಲ ಅಂದಲ್ಲ ನೀನು.
ಏ ಇಲ್ಲ ಇಲ್ಲ, ಅದನ್ನ ಅದನ್ನ ಅದನ್ನೇ ಈಗ ನಾನು ಸ್ಪಷ್ಟೀಕರಣ ಕೊಟ್ಟೆ, ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ. ನನ್ನ ಮಕ್ಳು ಹಿಂಗೆ ಮಾಡ್ಯಾವ ನೀವು, ನನ್ನ ಮಗ ಇವನು ಇನ್ನೂ ಏನೇನು ಮಾಡ್ಕೊಂಡು ಬಿಡ್ತಾವ ನಮಗೆ ಗೊತ್ತಿಲ್ಲ ಅಂತ ಹೇಳಿ.
ಅಂದರೆ ದೇವೇಗೌಡರು ಸೂಸೈಡ್ ಮಾಡ್ಕೊಂಡ್ರೆ ನಿಮ್ಗೆ ಖುಷಿನಾನ?
ಏ ಥೋ, ನೀನು ಸುಮ್ಮನೆ ನಾನು ಅಲ್ದವ್ರು ನೋಡು ಕಾರ್ತಿಕ್, ಒಂದು ನಿಮಿಷ ಕೇಳ್ಕೊ ಇಲ್ಲಿ, ನಾನು ನಿನಗೆ ಹೇಳ್ತಾ ಇದ್ದೀನಿ, ನಾನು ಗೌರವ ಕೊಟ್ಟು ನಿನ್ಗೆ ಮಾತಾ ಮಾತಾಡ್ತಾ ಇದ್ದೀನಿ.
ಅಲ್ಲ, ನೀವು ಮಾತಾಡಿರೋ ರೀತಿ ಆ ರೀತಿ ಇತ್ತು.
ನಾನು ನಿನಗೆ ಹೇಳಿದ ಮೇಲೆ ಮುಗೀತಲ್ವ?
ಅಲ್ಲ, ವಿಶ್ವ ಅಲ್ಲ ವಿಶ್ವಾಸ ಇದ್ದಿದ್ದಕ್ಕೆ ನಾನು ಗೌರವ ಕೊಡ್ತಾ ಇದ್ದಿದ್ದು.
ಕೇಳಪ್ಪ, ಇಲ್ಲ ಅದಕ್ಕೆ ನನ್ನ ತ
ಅದೇ ಪ್ಲೇಸಲ್ಲಿ ಬೇರೆಯವನು ಬೇರೆ ಡಿ ಕೆ ಶಿವಕುಮಾರ್ ಆಗಿದ್ದು ನಾನು ಬೈಕ್ ಬಂದಂಗೆ ಬೈದ್ ಬಿಡ್ತಾ ಇದ್ದೀನಿ. ನಿಮ್ಮ ಮೇಲೆ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು ಗೌರವ ಕೊಟ್ಟು.
ಕೇಳಿ ಈಗ ಕಾರ್ತಿಕ್ ಕೇಳ್ಕೊ ಕಾರ್ತಿಕ್, ನಾನು ನಾನು ನಿನ್ನ ಮೇಲೆ ವಿಶ್ವಾಸ ಇಟ್ಕೊಂಡೇ ಹೇಳ್ತಾ ಇದ್ದೀನಿ. ನಾನು ದೇವರಾಣಿಗೂ ನಾನು ಆ ಮನಸ್ಸಿನಲ್ಲಿ ಹೇಳಿಲ್ಲ. ದೇ ಅವನು ನನ್ನ ಮಗ ತಿರುಚಿ
ನಾಳೆ ಬೆಳಿಗ್ಗೆ ಅಣ್ಣ, ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ.
ನಾನು ಆಲೆ ಕೇಳಿ ಆಯಿತು.
ಅವನು ಅವನು ಪವರ್ ಟಿವಿ ಅವ್ನು ಹೇಳ್ತೀನೋ ನನ್ನ ಮಗ, ಅವನು ಕಾಂಗ್ರೆಸ್ ಮಾರ್ಕೊಂಡಿರೋ ನಾನು ಅವನ ಮುಂದೆ ನೀನು ಕೇಳೋದು?
ನಾನು ಬಿಡಪ್ಪ, ನಾನು ಒಂದು ಡಿ ನಾನು ಯಾವ ಟಿ ವಿ ನಾನು ಯಾವ ಕೇಳಿಲ್ಲ, ಯಾವ ಟಿ ವಿ ಮುಂದಕ್ಕೂ ಇನ್ನು ಹೋಗಲ್ಲ, ಕ್ಲೋಸ್. ಇನ್ನು ಹದಿನೈದು ದಿವಸ ನಾನು ಯಾವ ಟಿ ವಿವರೆಗೂ ಸಿಕ್ಕಲ್ಲ ನಾಳೆಯಿಂದ ದೇವಸ್ಥಾನಕ್ಕೆ.
ಹಂಗಾರೆ ನೀನು ಕ ಅಲ್ಲ ಅಲ್ಲ ನೀನು ಅಂದಿದೀಯ ಅಂತ ಪಬ್ಲಿಕ್ಕಾಗಿ ನೀನೇ ಒಪ್ಕೊಂತ ಇದೀಯ.
ಏ ನೋಡಿಲಿ ಕೇಳಿಲ್ಲಿ, ನಾನು ಇವತ್ತು ಬಿಡಪ್ಪ, ನಾನು ಆಮೇಲೆ.
ಅಲ್ಲ ನೀನು ಅಲ್ಲ ನೀನು ಅಂದಿಲ್ಲ, ನೀನು ನೇರವಾಗಿದೀಯ.
ನಾಳೆ ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡಿ ನೀನು ಕ್ಷಮೆ ಕೇಳ್ತೀಯನಾ?
ಮಾತಾಡ್ತೀನಿ ಬಿಡು ಕಾರ್ತಿಕ್, ಬಿಡು, ನಾನು ನೀನು ಹೇಳ್ದಂಗೆ ಮಾಡೋಕ್ಕಾಗ್ತಾ? ನಾನು ಮಾತಾಡಿದ್ದೀನಿ ಬಿಡು, ಈಗ ಆಯಿತು.
ಅಲ್ಲ, ದೇವೇಗೌ ಅಲ್ಲ ಅಲ್ಲ ನಾನು ನಾನೊಂದು ಮಾತು ಹೇಳ್ತಾ ಇದ್ದೀನಿ, ದೇವೇಗೌಡ ಸೂಸೈಡ್ ಮಾಡ್ಕೊಂಡಿಲ್ಲ
ನಾನು ನಾನು ಏನು ಹೇಳ್ಬೇಕು ಕೇಳಿ ನೋಡು ಕಾರ್ತಿಕ್, ನಿನ್ಗೆ ಒಂದು ನಿಮಿಷ ಕೇಳಿಲ್ಲ. ನಾನು ಇವತ್ತು ಏನು ಹೇಳಿದ್ದೀನೋ ಅದನ್ನು ಹೇಳಿದ್ದೀನಿ. ನಾನು ಹೇಳಿರೋದಕ್ಕೆ ನಾನು ಕ್ಲಿಯರ್ ಮಾಡಿದ್ದೀನಿ, ನಾನು ಆ ಥರ ಹೇಳಿಲ್ಲ ಅಂತ.
ಅಣ್ಣ. ಕರೆಕ್ಟಾಗಿ ಹೇಳಣ್ಣ, power T V D K Shivakumar ಮಾರ್ಕೊಂಡಿದ್ದಾನೆ ಇಲ್ವಣ್ಣ? ಕರೆಕ್ಟಾಗಿ ಹೇಳಣ್ಣ.
ನನಗದು ಗೊತ್ತಿಲ್ಲ, ನನಗದು ಗೊತ್ತಿಲ್ಲ.
ಅಲ್ಲಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಡಣ್ಣ.
ಯಾರ್ಯಾರಿಗೆ ಯಾರ್ಯಾರಿಗೆ ಯಾರ್ಯಾರು ಮಾಡ್ಕೊಂಡವ್ರೋ ಗೊತ್ತಿಲ್ಲ ಅವೆಲ್ಲ. ಅದಕ್ಕೋಸ್ಕರಲೇ ನಾನು ಇವು ಯಾವ್ದನ್ನೂ ಮಾತಾಡಲ್ಲ.
ಹಾಂ,
ಅದು ನೀನು ರೆಕಾರ್ಡ್ ಮಾಡ್ಕೊಂಡು ನಾಳೆಕ್ಕೆ ಡಿ ಕೆ ಮಾಡ್ಕೊಂಡವ್ರು ಅಂತಂದು ಒಪ್ಕೊಂಡ್ರೆ ನಾನೇನು ಹೇಳೋದು ಅದಕ್ಕೆ? ಅದಕ್ಕೆ ಬೇಡ
ನಾನು ರೆಕಾರ್ಡ್ ಮಾಡ್ಕೊ ಅಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು ಅದೆಲ್ಲ ಆತ್ಮಸಾಕ್ಷಿ ಅನ್ನೋದು ಇರ್ಬೇಕಣ್ಣ, ಆತ್ಮಸಾಕ್ಷಿ ಅನ್ನೋದು ಇರಬೇಕು.
ಬಿಡು ಕಾರ್ತಿಕ್, ಮಾತಾಡೋಣ ಬಿಡು, ಬೆಳಗ್ಗೆ ಮಾತಾಡ್ತೀನಿ ಬಿಡು ನಾನು. ಆಯಿತು.